ನಮಸ್ತೆ ಸ್ನೇಹಿತರೆ, ದರ್ಶ amavasye ಮತ್ತು ಮಾರ್ಗಶೀರ್ಷ amavasye ಎಂದರೆ ಬರುವ ಎಲ್ಲ ಅಮಾವಾಸ್ಯೆಯನ್ನು ದರ್ಶ amavasye ಎಂದು ಕರೆಯುತ್ತಾರೆ. ಮಾರ್ಗಶೀರ್ಷ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಮಾರ್ಗಶೀರ್ಷ amavasye ಎಂದು ಕರೆಯುತ್ತಾರೆ. amavasye ಮತ್ತು ಸ್ಫೂರ್ತಿ ವೇದಗಳು ಅಲ್ಲಿ ದರ್ಶ ಎಂದರೆ ನೋಡಲು ಎಂದರ್ಥ. ಮಾರ್ಗಶೀರ್ಷ ಮಾಸ ಕೂಡ ಅಗ್ರಹಾಯನ ಅಥವಾ ಎಂದು ಕರೆಯಲಾಗುತ್ತದೆ. ಅಗಾಹನ್ ಅದೊಂದು ವಿಶೇಷವಾದ ದಿನ. ಹಿಂದೂ ಧರ್ಮದಲ್ಲಿ ಮಹತ್ವ ಮತ್ತು ಪೂಜೆಗೆ ಸಮರ್ಪಿಸಲಾಗಿದೆ. ಭಗವಾನ್ ವಿಷ್ಣು ಸ್ವಯಂ ಶುದ್ಧೀಕರಣ ಮತ್ತು ದಾನ. ಇದು ಕೂಡ ಒಂದು ದಿನ ಆಚರಣೆಗಳ ಮೂಲಕ ಪೂರ್ವಜರನ್ನು ಗೌರವಿಸಿ ಪಿತೃಪೂಜೆ, ತಿಲತರ್ಪಣ ಮತ್ತು ಪಿಂಡದಾನ ಮಾಡುವುದು. amavasye ರಾತ್ರಿಯಿಂದ ಸಂಪತ್ತನ್ನು ಆಕರ್ಷಿಸಿ. ಈ ದಿನ ಪೂರ್ವಜರು ಭೂಮಿಗೆ ಬರುತ್ತಾರೆ. ನಿರ್ದಿಷ್ಟ ಆಚರಣೆಗಳನ್ನು ಮಾಡುವ ಮೂಲಕ ಈ ದಿನ ನೀವು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಸಹ ಗಳಿಸಬಹುದು. ಈ ದಿನ ಒಂದು ಕೆಂಪು ಬಟ್ಟೆಯನ್ನು ಪೂಜಾ ಸ್ಥಳದಲ್ಲಿಟ್ಟು ಅದರ ಮೇಲೆ ಲಕ್ಷ್ಮಿಯನ್ನು ಸ್ಥಾಪಿಸಿ ಪೂಜೆ ಮಾಡಿ. ಈ ದಿನ ದೈವಿಕ ಪಠಣ ಮಾಡಿ. ಲಕ್ಷ್ಮಿಯ ಮಂತ್ರಗಳು ನೀವು ಮಾಡಬಹುದು. ಮಂತ್ರಗಳನ್ನು ಪಠಿಸಿ. ಓಂ ಆದ್ಯ ಲಕ್ಷ್ಮೈ ನಮಃ, ಓಂ ವಿದ್ಯಾಲಕ್ಷ್ಮೈ ನಮಃ ಮತ್ತು ಓಂ ಅಮೃತ ಲಕ್ಷ್ಮೈ ನಮಃ. ಯಾವ ಮಂತ್ರ ಲಕ್ಷ್ಮೀದೇವಿಯನ್ನು ಆಕರ್ಷಿಸುವುದು? ಓಂ ಮಹಾಲಕ್ಷ್ಮೈ ಚ ವಿದ್ಮಹೇ ವಿಷ್ಣು ಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶಕ್ತಿಯುತವಾದ ಪ್ರಾರ್ಥನೆ ಲಕ್ಷ್ಮಿಯನ್ನು ಸಂಯೋಜಿಸುವ ದೇವತೆ ಗಾಯತ್ರಿ ಮಂತ್ರದ ಪ್ರಯೋಜನಗಳು. ದೇವತೆಯ ಆಶೀರ್ವಾದ ಸಂಪತ್ತು. ಇದು ಆರ್ಥಿಕತೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಸ್ಥಿರತೆ ಮತ್ತು ಬೆಳವಣಿಗೆ. ಶ್ರೀ ಪಠಣ ಸೂಕ್ತ ದರ್ಶ amavasye ಎಂದು ಪಾರಾಯಣ ಮಾಡುವುದು ಸಂಜೆಯ ಶ್ರೀ ಸೂಕ್ತ ಹೆಚ್ಚು ಪ್ರಯೋಜನಕಾರಿ. ನಂತರ ದೇವಿಯ ಕ್ಷಮೆಯಾಚಿಸಿ ಲಕ್ಷ್ಮೀ ಮತ್ತು ಆಶೀರ್ವಾದವನ್ನು ಕೇಳಿ ಸಂತೋಷ ಮತ್ತು ಸಮೃದ್ಧಿ. ಕೊನೆಗೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಅದನ್ನು 3 ಬಾರಿ ಪ್ರದರ್ಶನೆ ಮಾಡಿ. ದುರದೃಷ್ಟವನ್ನು ತಪ್ಪಿಸಲು ಮತ್ತು ಅದೃಷ್ಟ ಮತ್ತು ಯಶಸ್ಸನ್ನು ಸಂಗ್ರಹಿಸಲು ಭಕ್ತರು ಈ ದಿನದಂದು ಕೆಲವೊಂದನ್ನು ಮಾಡಬೇಕು, ಕೆಲವೊಂದನ್ನು ಮಾಡಬಾರದು. amavasye ಡಿಸೆಂಬರ್ 1, 2024. ಮಾರ್ಗಶೀರ್ಷ amavasye ಎಂದು ಅನುಸರಿಸಬೇಕಾದ ಮತ್ತು ಮಾಡಬಾರದ ಸಂಗತಿಗಳು. ಏನನ್ನು ಮಾಡಬೇಕು? ಪವಿತ್ರ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿ. ಮಾರ್ಗಶೀರ್ಷ amavasye ಎಂದು ಗಂಗಾ, ಯಮುನಾ ಅಥವಾ ಗೋದಾವರಿಯಂತಹ ಪವಿತ್ರ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿ. ಈ ಕ್ರಿಯೆಯು ನಿಮ್ಮ ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ, ನಿಮ್ಮ ಪಾಪಗಳನ್ನು ತೊಳೆಯುತ್ತದೆ ಎಂದು ನಂಬಲಾಗಿದೆ. ನೀವು ಸ್ನಾನ ಮಾಡುವಾಗ ಮಂತ್ರಗಳನ್ನು ಪಠಿಸಿ ಮತ್ತು ನಿಮ್ಮ ಪೂರ್ವಜರಿಗೆ ಪ್ರಾರ್ಥನೆ ಸಲ್ಲಿಸಿ ಅವರ ಆಶೀರ್ವಾದವನ್ನು ಕೋರಿ. ಈ ಆಚರಣೆಯು ಮಾರ್ಗಶೀರ್ಷ ಅಮಾವಾಸ್ಯೆಯ ಅತ್ಯಗತ್ಯ ಭಾಗವಾಗಿದೆ. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ವಿಮೋಚನೆಯನ್ನು ಉತ್ತೇಜಿಸುತ್ತದೆ. ನಿಮ್ಮ ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸಿ. ಮಾರ್ಗಶೀರ್ಷ ಅಮಾವಾಸ್ಯೆಯಂದು ನಿಮ್ಮ ಪೂರ್ವಜರಿಗೆ ಧಾರ್ಮಿಕ ನೈವೇದ್ಯವಾದ ತರ್ಪಣವನ್ನು ಮಾಡಿ. ಈ ಕಾರ್ಯವು ಮರಣ ಹೊಂದಿದವರ ಬಗ್ಗೆ ಗೌರವ ಮತ್ತು ಕೃತಜ್ಞತೆಯನ್ನು ತೋರಿಸುತ್ತದೆ. ನಿಮ್ಮ ಪೂರ್ವಜರಿಗೆ ನೀರು, ಎಳ್ಳು ಮತ್ತು ಇತರ ಪವಿತ್ರ ವಸ್ತುಗಳನ್ನು ಅರ್ಪಿಸಿ ಅವರ ಆಶೀರ್ವಾದ ಮತ್ತು ಕ್ಷಮೆಯನ್ನು ಕೋರಿ.
ತರ್ಪಣ ನಿಮ್ಮ ಪೂರ್ವಜರೊಂದಿಗೆ ನಿಮ್ಮ ಬಂಧವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಮತ್ತು ಏಕತೆ ಮತ್ತು ಸಾಮರಸ್ಯದ ಅರ್ಥವನ್ನು ಉತ್ತೇಜಿಸುತ್ತದೆ. ಪಿತೃಪೂಜೆ ಮತ್ತು ಶ್ರಾದ್ದವನ್ನು ಮಾಡಿ. ಮಾರ್ಗಶೀರ್ಷ amavasye ನಿಮ್ಮ ಪೂರ್ವಜರಿಗೆ ಸಮರ್ಪಿತವಾದ ಪಿತೃಪೂಜೆ ಮತ್ತು ಶ್ರಾದ್ದವನ್ನು ಮಾಡಿ. ನಿಮ್ಮ ಪೂರ್ವಜರಿಗೆ ಆಹಾರ, ಬಟ್ಟೆ ಮತ್ತು ಇತರ ವಸ್ತುಗಳನ್ನು ಅರ್ಪಿಸಿ. ಅವರ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಕೋರಿ. ಈ ಆಚರಣೆಗಳು ನಿಮ್ಮ ಪೂರ್ವಜರನ್ನು ಸಮಾಧಾನಪಡಿಸಲು ಮತ್ತು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಾಮರಸ್ಯದ ಭಾವವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಪಿತೃಪೂಜೆ ಮತ್ತು ಶ್ರಾದ್ದವನ್ನು ಮಾಡುವುದರಿಂದ ನಿಮ್ಮ ಪೂರ್ವಜರೊಂದಿಗಿನ ನಿಮ್ಮ ಬಾಂಧವ್ಯವನ್ನು ನೀವು ಬಲಪಡಿಸಬಹುದು. ದಾನ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ಮಾರ್ಗಶೀರ್ಷ ಅಮಾವಾಸ್ಯೆಯು ಬಡವರಿಗೆ ದಾನ ಮಾಡುವುದು, ಹಸಿದವರಿಗೆ ಆಹಾರ ನೀಡುವುದು ಮತ್ತು ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವಂತಹ ದಾನ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಸೂಕ್ತ ದಿನವಾಗಿದೆ. ಈ ದಯೆಯ ಕಾರ್ಯಗಳು ಸಹಾನುಭೂತಿ ಮತ್ತು ಸಹಾನುಭೂತಿಯ ಪ್ರಜ್ಞೆಯನ್ನು ಉತ್ತೇಜಿಸುತ್ತದೆ. ನಿಮ್ಮ ಆಧ್ಯಾತ್ಮಿಕ ಆತ್ಮಕ್ಕೆ ನಿಮ್ಮನ್ನು ಹತ್ತಿರ ತರುತ್ತದೆ. ದತ್ತಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ನೀವು ಸಕಾರಾತ್ಮಕ ಕರ್ಮವನ್ನು ಸಂಗ್ರಹಿಸಬಹುದು ಮತ್ತು ನಿಮ್ಮ ಪೂರ್ವಜನರ ಆಶೀರ್ವಾದವನ್ನು ಪಡೆಯಬಹುದು. ಉಪವಾಸ ಮತ್ತು ಧ್ಯಾನವನ್ನು ಗಮನಿಸಿ. ಮಾರ್ಗಶೀರ್ಷ amavasye ನಿಮ್ಮ ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಉಪವಾಸ ಮತ್ತು ಧ್ಯಾನವನ್ನು ಆಚರಿಸಿ. ಉಪವಾಸವು ನಿಮ್ಮ ದೇಹವನ್ನು ನಿರ್ವಿಷಗೊಳಿಸಲು ಸಹಾಯ ಮಾಡುತ್ತದೆ, ಆದರೆ ಧ್ಯಾನವು ಮಾನಸಿಕ ಸ್ಪಷ್ಟತೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ನೀವು ಉಪವಾಸ ಮತ್ತು ಧ್ಯಾನ ಮಾಡುವಾಗ ನಿಮ್ಮ ಪೂರ್ವಜನರ ಮೇಲೆ ಕೇಂದ್ರೀಕರಿಸಿ ಮತ್ತು ಅವರ ಆಶೀರ್ವಾದವನ್ನು ಪಡೆಯಿರಿ. ಈ ಭಕ್ತಿಯ ಕ್ರಿಯೆಯು ನಿಮ್ಮ ಪೂರ್ವಜರೊಂದಿಗಿನ ನಿಮ್ಮ ಬಾಂಧವ್ಯವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಾಮರಸ್ಯದ ಭಾವವನ್ನು ಉತ್ತೇಜಿಸುತ್ತದೆ. ಯಾವುದನ್ನು ಮಾಡಬಾರದು? ಮಾಂಸಾಹಾರಿ ಆಹಾರ ಮತ್ತು ಅಮಲು ಪದಾರ್ಥಗಳನ್ನು ತಪ್ಪಿಸಿ. ಮಾರ್ಗಶೀರ್ಷ amavasye ಮಾಂಸಾಹಾರಿ ಆಹಾರ ಮತ್ತು ಮದ್ಯ ಮತ್ತು ತಂಬಾಕಿನಂತಹ ಅಮಲು ಪದಾರ್ಥಗಳನ್ನು ಸೇವಿಸುವುದನ್ನು ತಪ್ಪಿಸಿ. ಈ ವಸ್ತುಗಳು ನಿಮ್ಮ ದೇಹ ಮತ್ತು ಮನಸ್ಸನ್ನು ಕಲುಷಿತಗೊಳಿಸಬಹುದು, ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಿಯಾಗಬಹುದು. ಬದಲಾಗಿ ಸಸ್ಯಾಹಾರಿ ಆಹಾರವನ್ನು ಆರಿಸಿಕೊಳ್ಳಿ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳಿ. ಸ್ವಯಂ ನಿಯಂತ್ರಣದ ಈ ಕ್ರಿಯೆಯು ನಿಮ್ಮ ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಪೂರ್ವಜರೊಂದಿಗೆ ಆಳವಾದ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಅಪವಿತ್ರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ತಡೆಯಿರಿ. ಮಾರ್ಗಶೀರ್ಷ ಅಮಾವಾಸ್ಯೆಯು ಪವಿತ್ರವಾದ ದಿನವಾಗಿದೆ ಮತ್ತು ಜೂಜು, ಸುಳ್ಳು ಮತ್ತು ಮೋಸದಂತಹ ಅಪವಿತ್ರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ತಡೆಯುವುದು ಅತ್ಯಗತ್ಯ. ಈ ಕ್ರಿಯೆಗಳು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು ಮತ್ತು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಅಡೆತಡೆಗಳನ್ನು ಉಂಟು ಮಾಡಬಹುದು. ಬದಲಾಗಿ ಪ್ರಾರ್ಥನೆ, ಧ್ಯಾನ ಮತ್ತು ದತ್ತಿ ಕೆಲಸಗಳಂತಹ ಸಕಾರಾತ್ಮಕ ಚಟುವಟಿಕೆಗಳ ಮೇಲೆ ಕೇಂದ್ರೀಕರಿಸಿ. ಹಾಗೆ ಮಾಡುವುದರಿಂದ ನೀವು ಶುದ್ಧ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಕಾಪಾಡಿಕೊಳ್ಳಬಹುದು. ವಿವಾದಗಳು ಮತ್ತು ಘರ್ಷಣೆಗಳನ್ನು ತಪ್ಪಿಸಿ. ಮಾರ್ಗಶೀರ್ಷ amavasye ಕುಟುಂಬ ಸದಸ್ಯರು, ಸ್ನೇಹಿತರು ಮತ್ತು ಸಹೋದ್ಯೋಗಿಗಳೊಂದಿಗೆ ವಿವಾದಗಳು ಮತ್ತು ಘರ್ಷಣೆಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ತಪ್ಪಿಸಿ.
ಈ ನಕಾರಾತ್ಮಕ ಸಂವಹನಗಳು ವಿಷಕಾರಿ ವಾತಾವರಣವನ್ನು ಸೃಷ್ಟಿಸಬಹುದು ಮತ್ತು ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಿಯಾಗಬಹುದು. ಬದಲಾಗಿ ನಿಮ್ಮ ಸಂಬಂಧಗಳಲ್ಲಿ ಸಾಮರಸ್ಯ ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳಲು ಗಮನಹರಿಸಿ. ಸಕಾರಾತ್ಮಕ ಮತ್ತು ಪ್ರೀತಿಯ ವಾತಾವರಣವನ್ನು ಸೃಷ್ಟಿಸಲು ಕ್ಷಮೆ, ಸಹಾನುಭೂತಿ ಮತ್ತು ತಿಳುವಳಿಕೆಯನ್ನು ಅಭ್ಯಾಸ ಮಾಡಿ. ಬ್ರಹ್ಮಚರ್ಯವನ್ನು ಅನುಸರಿಸಿ. ಪ್ರಾಚೀನ ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಮಾರ್ಗಶೀರ್ಷ amavasye ಬ್ರಹ್ಮಚರ್ಯವನ್ನು ಆಚರಿಸಲು ಶಿಫಾರಸು ಮಾಡಲಾಗಿದೆ. ದೈಹಿಕ ಅನನ್ಯತೆಯಿಂದ ದೂರವಿರುವುದರಿಂದ ನೀವು ಆಧ್ಯಾತ್ಮಿಕ ಬೆಳವಣಿಗೆಗೆ ಸ್ವಯಂ ಪ್ರತಿಬಿಂಬ ಮತ್ತು ನಿಮ್ಮ ಪೂರ್ವಜನರೊಂದಿಗೆ ಸಂಪರ್ಕ ಸಾಧಿಸಲು ಗಮನಹರಿಸಬಹುದು. ಈ ಸ್ವಯಂ ನಿಯಂತ್ರಣದ ಕ್ರಿಯೆಯು ನಿಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ, ಆಳವಾದ ಆಧ್ಯಾತ್ಮಿಕ ಸಂಪರ್ಕಕ್ಕೆ ಅವಕಾಶ ನೀಡುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.